ಈಗ ಒಬ್ಬ ಗುರು ಹೇಳಿದ್ರು, ನೋಡಪ್ಪ ನೀನು ಜ್ಞಾನದ ಕಡೆ ಗಮನ ಕೊಡಯ್ಯ. ಜ್ಞಾನ ಅಂದರೆ ನಮ್ಮ ಮಹನೀಯರು ಈ ಹಿಂದೆ ಅನೇಕರು ಆಗಿ ಹೋಗಿದ್ದಾರೆ, ಬದುಕಿ ಹೋಗಿದ್ದಾರೆ. ಅವರ ಬದುಕನ್ನು ಓದು. ಅವರ ಬದುಕಿನಿಂದ ಆ ಮಹಾಭಾರತ, ರಾಮಾಯಣ, ಉಪನಿಷತ್ತು, ಭಗವದ್ಗೀತೆ, ಶಾಸ್ತ್ರಗಳು ಅಥವಾ ನಮ್ಮ ಸಂವಿಧಾನ ಓದು. ಎಲ್ಲೆಲ್ಲಿಂದ ಒಳ್ಳೇದು ಸಿಲುತ್ತೋ ತಿಳ್ಕೋ, ಅದು ಜ್ಞಾನ. ಶಿಷ್ಯ ಹೇಳ್ದ, ನೋಡಿ ಗುರುಗಳೇ, ನಾನು ಶಿಸ್ತಿನಿಂದ ಇರೋದನ್ನು ಕಲ್ತಿದ್ದೀನಿ. ಬೆಳಗ್ಗೆ ಎಷ್ಟು ಗಂಟೆಗೆ ಎದ್ದು ಹೇಳ್ತೀನಿ, ಎಷ್ಟು ಗಂಟೆಗೆ ತಿಂಡಿ ಮಾಡ್ತೀನಿ, ಎಷ್ಟು ಗಂಟೆಗೆ ಕೆಲಸಕ್ಕೆ ಹೋಗ್ತೀನಿ, ಎಷ್ಟು ಗಂಟೆಗೆ ಮನೆಗೆ ಬರ್ತೀನಿ, ಈ ಮಧ್ಯೆ ನನಗೆ ಶಿಸ್ತಿದೆ, ಜ್ಞಾನ ಯಾಕೆ ಬೇಕು? ಎಷ್ಟು ಚೆನ್ನಾಗಿದೆಯಲ್ಲ, ಶಿಸ್ತಿದೆ. ಇಷ್ಟು ಗಂಟೆಗೆ ಎದ್ದೇಳೋದ್ರಿಂದ ಹಿಡಿದು ಮಲಗುವವರೆಗೂ ನಾನು ಹೀಗೀಗೆ ಇಷ್ಟೇ ಗಂಟೆಗೆ ಇಷ್ಟೇ ಕೆಲಸ ಮಾಡಬೇಕು, ಇಷ್ಟೇ ಫೋನ್ ನೋಡಬೇಕು, ಇಷ್ಟೇ ಇದು. ಜ್ಞಾನ ಯಾಕೆ? ಶಿಸ್ತಿದೆ ಅಂದಮೇಲೆ ಜ್ಞಾನ ಯಾಕೆ? ಆದರೆ ಗುರು ಹೇಳ್ತಾರೆ, ನೋಡಪ್ಪ, ಬರೀ ಶಿಸ್ತು ಮಾತ್ರ ಆಗುವುದಿಲ್ಲ, ಜ್ಞಾನ ಬೇಕು. ಬರೀ ಶಿಸ್ತು ಕಲ್ತ್ಕೊಂಡು ಜ್ಞಾನ ಕಲ್ತ್ಕೊಳ್ಳದೆ ಹೋದರೆ, ಅಂದರೆ ನೀವು ಅರ್ಥ ಮಾಡ್ಕೊಳ್ಳಿ, ಶಿಸ್ತು ಬೇರೆ, ಜ್ಞಾನ ಬೇರೆ. ಈಗ ನಿಮ್ಮ ಮಗು ಕರೆಕ್ಟಾಗಿ ಒಂಬತ್ತು ಗಂಟೆಗೆ ತಯಾರಾಗಿ ಶಾಲೆಗೆ ಕರೆಕ್ಟಾಗಿ ಒಂಬತ್ತುವರೆ ಅಷ್ಟೊತ್ತಿಗೆ ಹೋಗೋದು ಶಿಸ್ತು. ಹೋಗಿ ಅಲ್ಲಿ ಕಲಿಬೇಕಲ್ವ? ಇಲ್ಲ, ನಾನು ಕರೆಕ್ಟಾಗಿ ಸ್ಕೂಲ್ಗೆ ಹೋಗ್ತೀನಷ್ಟೇ ಅಂದರೆ ಇಲ್ಲ, ಜ್ಞಾನ ಕಲಿಬೇಕು. ಅಂದರೆ ಜ್ಞಾನ ಎಂಬ ಸಾಗರದ ಸಾಗರಕ್ಕೆ ಹೋಗುವ ಮುನ್ನ ಶಿಸ್ತು ಅನ್ನುವ ಒಂದು ಏನದು ನೀರಲ್ಲಿ ಮುಳುಗ್ದಂಗೆ ಏನೋ ಒಂದು ಇರುತ್ತಲ್ಲ ಬೆಂಡು. ಶಿಸ್ತು ಅನ್ನೋದು ನಿಮ್ಮನ್ನು ಸಾಗರಕ್ಕೆ ಕರೆದುಕೊಂಡು ಹೋಗುವ ಒಂದು ಮಾರ್ಗ. ಆದರೆ ಶಿಸ್ತೇ ಸಾಗರವಲ್ಲ, ಅಥವಾ ಶಿಸ್ತೇ ಜ್ಞಾನವಲ್ಲ. ಜ್ಞಾನಕ್ಕೆ ಹೋಗುವುದಕ್ಕೆ ಶಿಸ್ತು ಒಂದು ಮಾರ್ಗ. ಹಾಗಾಗಿ ಈಗ ನೋಡಿ, ಬರೀ ಶಿಸ್ತಿದೆ ಜ್ಞಾನ ಇಲ್ಲ ಅಂದರೆ, ಈಗ ಒಂದು ಆನೆ ಸ್ನಾನ ಮಾಡ ಬರುತ್ತೆ ನೋಡಿ, ಮೈ ತುಂಬ ನೀರು ಹಾಕೊಳ್ಳುತ್ತೆ ತನ್ನ ಸೊಂಡಿಲಿನ ಮೂಲಕ, ಮತ್ತು ಹೊರಗಡೆ ಬಂದು ಮಣ್ಣನ್ನು ತಗೊಂಡು ಮೈ ಮೇಲೆಲ್ಲ ಸುರ್ಕೊಳ್ಳುತ್ತೆ. ಅಂದರೆ ಅಲ್ಲಿ ಸ್ನಾನ ಮಾಡೋದು, ಇಲ್ಲಿ ಬಂದು ಮೈ ಮೇಲೆ ಮಣ್ಣು ಎಳ್ಕೊಳ್ಳೋದು. ಹಂಗೆ ಬರೀ ಶಿಸ್ತಿದ್ದು ಜ್ಞಾನ ಇಲ್ಲದೆ ಹೋದರೆ ಈ ಆನೆ ಸ್ನಾನ ಮಾಡ್ದಂಗೆ, ಅಲ್ಲಿ ಸ್ನಾನ ಮಾಡೋದು, ಬಂದಿಲ್ಲ ಮೈ ಮೇಲೆ ನೀರು ಹಾಕೊಳ್ಳೋದು. ಈಗ ಶಿಷ್ಯ ಕೇಳ್ತಿದ್ದಾನೆ, ಈಗ ನೋಡಿ ಗುರುಗಳೇ, ನಾವೀಗ ಒಬ್ಬರು ಡಾಕ್ಟ್ರ್ ಹತ್ರ ಹೋಗ್ತೀವಿ, ಹುಷಾರಿಲ್ಲ ಡಾಕ್ಟ್ರ್ ಹತ್ರ ಹೋಗ್ತೀವಿ. ನಾವು ಡಾಕ್ಟ್ರ್ ಹತ್ರ ಹೋಗಿದ್ಯಾಕೆ? ಡಾಕ್ಟ್ರಲ್ಲಿರೋ ಜ್ಞಾನವನ್ನು ಪಡ್ಕೊಳ್ಳೋಕ, ಅಥವಾ ಡಾಕ್ಟ್ರಿಗೆ ಗೊತ್ತಿರೋ ಜ್ಞಾನವನ್ನು ತಿಳ್ಕೊಳ್ಳೋಕ, ಅಥವಾ ಅವನ ಜ್ಞಾನದಿಂದ ನನ್ನ ಕಾಯಿಲೆ ವಾಸಿ ಮಾಡಿಕೊಂಡ್ರೆ ಸಾಕು. ಡಾಕ್ಟ್ರ್ ಇದ್ದಾನೆ, ನಾನು ಅವನ ಹತ್ರ ಜ್ಞಾನ ಯಾಕೆ ತಿಳ್ಕೊಳ್ಳಿ? ನನಗೆ ಕಾಯಿಲೆ ಬಂದಿದೆ, ನಾನು ದುಡ್ಡು ಕೊಡ್ತೀನಿ, ಅವನು ತನ್ನ ಜ್ಞಾನದ ಮೂಲಕ ತನ್ನ ಕಾಯಿಲೆಯನ್ನು ವಾಸಿ ಮಾಡ್ತಾನೆ. ಅಂದರೆ ಗುರುಗಳೇ, ನೀವು ಹೇಳ್ತಿದ್ದೀರಿ, ನೀವು ಡಾಕ್ಟ್ರ್ ಹತ್ರ ಹೋಗಿ ವಾಸಿ ಮಾಡ್ಕೊಂಡು ಅಷ್ಟೇ ಅಲ್ಲ, ಜ್ಞಾನವನ್ನು ಪಡ್ಕೊಂಡು ಬರಬೇಕು ಅಂತೀರಿ. ಡಾಕ್ಟ್ರ್ ಇದ್ದಾರೆ ಅಂದಮೇಲೆ ನಾವ್ಯಾಕೆ ಜ್ಞಾನ ಪಡ್ಕೊಳ್ಬೇಕು ಗುರುಗಳೇ, ಅಲ್ವಾ?
ಡಾಕ್ಟ್ರ್ ಹತ್ರ ಹೋದಾಗ ನೀವು ದುಡ್ಡು ಕೊಡ್ತೀರಿ, ಅವ್ರು ಔಷಧಿ ಕೊಡ್ತಾರೆ, ಅಥವಾ ಅವರು ಕಲ್ತಿರೋ ಜ್ಞಾನವನ್ನು ಬಳಸಿ ನಿಮಗೆ ಚಿಕಿತ್ಸೆ ಕೊಡ್ತಾರೆ. ಇಷ್ಟು ಸಾಕಲ್ವಾ? ನಾವ್ಯಾಕೆ ಡಾಕ್ಟ್ರು ತಿಳ್ಕೊಂಡಿರೋದನ್ನ ನಾವು ಯಾಕೆ ತಿಳ್ಕೊಳ್ಬೇಕು? ಡಾಕ್ಟ್ರ್ ಇದಾನಲ್ವ, ಅವನಿದಾನೆನ್ನೇ ನಾವ್ಯಾಕೆ ತಿಳ್ಕೊಳ್ಬೇಕು? ಆಗ ಗುರು ಹೇಳ್ತಾರೆ, ನೋಡಪ್ಪ ದಡ್ಡ, ನಿನಗೊಂದು ಕತೆ ಹೇಳ್ತೀನಿ. ಒಂದು ಬ್ರಾಹ್ಮಣರ ಮನೆ ಇತ್ತು. ಆ ಬ್ರಾಹ್ಮಣರ ಮನೆಯ ಆ ಯಜಮಾನನಿಗೆ ಎಂಟು ಜನ ಮಕ್ಕಳು. ಎಂಟು ಜನ ಮಕ್ಕಳಿಗೂ ಮದುವೆ ಆಯಿತು. ಅಂದರೆ ಎಂಟು ಜನ ಮಕ್ಕಳ ಹೆಂಡತಿ, ಗಂಡು ಮಕ್ಕಳೇ, ಎಂಟು ಜನ ಗಂಡು ಮಕ್ಕಳಿಗೂ ಒಬ್ಬೊಬ್ಬ ಹೆಂಡತಿ ಅಂದರೆ ಒಟ್ಟು ಎಂಟು ಜನ ಗಂಡು ಮಕ್ಕಳು, ಎಂಟು ಜನ ಸೊಸೆಯರು, ಎಂಟೆಳ್ಳು ಹದಿನಾರು ಆಯಿತು. ಆಯಿತಾ? ಈಗ ಇದ್ದಕ್ಕಿದ್ದ ಹಾಗೆ ಒಂದು ದಿನ ಆ ಬ್ರಾಹ್ಮಣ ಮನೆಯ ಯಜಮಾನನಿಗೆ ಕಣ್ಣು ಕಾಣಿಸ್ದಂಗೆ ಆಗ್ಬಿಡ್ತು. ಅಯ್ಯೋ, ಕಣ್ಣು ಕಾಣಿಸ್ತಾ ಇಲ್ಲ. ಅವನಿಗೆ ಅದ್ರ ಬಗ್ಗೆ ಏನು ದುಃಖ ಇರಲಿಲ್ಲ. ಮಕ್ಕಳು ಹೇಳಿದ್ರು, ಅಪ್ಪ ಆಪರೇಷನ್ ಮಾಡಿಸ್ಕೊಳ್ಳಪ್ಪ, ಕಣ್ಣು ಬರುತ್ತೆ, ನಿನಗೂ ಕಣ್ಣು ಬೇಕಲ್ವಾ? ಆ ಬ್ರಾಹ್ಮಣ ಏನು ಹೇಳಬೇಕು? ಅಯ್ಯೋ ನನಗೆ ಯಾಕಪ್ಪ ಕಣ್ಣು, ನೀವು ಎಂಟು ಜನ ಇದ್ದೀರಾ ಅಂದರೆ ಎಂಟೇಳು ಹದಿನಾರು ಕಣ್ಣಾಯಿತು. ಅಂದರೆ ನಿಮ್ಮ ಎಂಟು ಜನ ಗಂಡು ಮಕ್ಕಳಿಗೂ ಎರಡೆರಡು ಕಣ್ಣು, ನೀವು ಎಂಟು ಜನ ಇದ್ದೀರಾ, ನಿಮ್ಮ ಹೆಂಡ್ತಿದ್ದೀರು, ಮತ್ತು ನಿಮ್ಮ ತಾಯಿ, ಇಷ್ಟೊಂದು ಕಣ್ಣುಗಳು ನನ್ನ ನೋಡ್ಕೊಳ್ಳೋಕಿರ್ಬೇಕಾದ್ರೆ ನನ್ನ ಕಣ್ಣು ಯಾಕಪ್ಪ ಬಿಡು ಬೇಡ ಅಂತ ನಿರ್ಲಕ್ಷ್ಯ ಮಾಡಿಬಿಟ್ಟ ಆತ. ಎಂಥ ಉತ್ತರ! ಅಪ್ಪ ಕಣ್ಣು ಹಿಂಗಾಗಿದೆಯಲ್ಲ, ಆಪ್ರೇಷನ್ ಮಾಡಿಸ್ಕೊಳ್ಳಪ್ಪ, ಕಣ್ಣು ಬರುತ್ತೆ ಎಂದಾಗ, ಅಯ್ಯೋ ನನಗೆ ಯಾಕಪ್ಪ ಕಣ್ಣು, ನೀವಿದ್ದೀರಲ್ಲೋ ಮಕ್ಕಳು ಎಂಟು ಜನ, ಮತ್ತು ನಿಮ್ಮ ಹೆಂಡ್ತಿದ್ದೀರು, ಮತ್ತು ನಿಮ್ಮ ತಾಯಿ, ನಿಮಗೆಲ್ಲ ಕಣ್ಣಿದಾವಲ್ಲ, ನೀವು ಸೇವೆ ಮಾಡ್ತೀರಲ್ಲ, ನನಗೆ ಯಾಕೆ ಕಣ್ಣು ಅಂದ. ಆಯಿತು, ಇನ್ನೇನು ಮಾಡೋಕ್ಕಾಗುತ್ತೆ ಅಂತ ಸುಮ್ಮನಾದರು. ಹೀಗೆ ಕಾಲ ಕಳೀತಾ ಇತ್ತು. ಒಂದು ದಿವಸ ಮನೆಗೆ ಬೆಂಕಿ ಬಿದ್ದುಬಿಡ್ತು ಮಧ್ಯರಾತ್ರಿ. ಅಯ್ಯೋ ಚಿಕ್ಕ ಮನೆ ಎಲ್ಲ ಬೇಗ ಬೇಗ ಹುರಿದು ಹೋಗ್ತಾ ಇದೆ, ಎದ್ದು ಓಡದೆ ಹೋದರೆ ಪ್ರಾಣ ಹೊರಟೋಗುತ್ತೆ, ಸುಟ್ಟು ಕರ್ಕಲಾಗ್ತೀವಿ. ಎಲ್ಲ ಎದ್ದು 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 ದೌಡ. ಆದರೆ ಈ ಕಣ್ಣು ಕಾಣದೇ ಇರೋ ಈ ಬ್ರಾಹ್ಮಣ ಅಲ್ಲೇ ಸುಟ್ಟು ಸತ್ತು ಹೋದ. ಅಂದರೆ ಈ ಕಥೆ ಏನು ಹೇಳುತ್ತೆ, ಬೇರೆಯವ್ರ ಕಣ್ಣನ್ನು ನಂಬ್ಕೊಂಡು ನೀವು ಜೀವನ ಮಾಡಬೇಡ್ರಪ್ಪ, ಬೇರೆಯವ್ರನ್ನ ನಂಬ್ಕೊಂಡು ನೀವು ಈಜಿಗೆ ನೀರಿಗೆ ಇಳಿಬೇಡ್ರಪ್ಪ. ನಿಮ್ಮ ಕಣ್ಣು, ನಿಮ್ಮ ಜ್ಞಾನ. ಡಾಕ್ಟ್ರು ಓದಿದಾನೆ ಬಿಡು, ಅವನು ನೋಡ್ಕೊಳ್ತಾನೆ ಅಂದ್ಕೊಂಡು ನೀನು ಆರೋಗ್ಯವ ಆರೋಗ್ಯದ ಕುರಿತು ಜ್ಞಾನ ಪಡ್ಕೊಳ್ದಂಗಿರಬೇಡ. ಡಾಕ್ಟ್ರಿಗೆ ಗೊತ್ತಿರೋ ಡಾಕ್ಟ್ರಿಗೆ ಗೊತ್ತಿರಲಿ, ನೀನು ಜ್ಞಾನ ಪಡ್ಕೋ. ಹಾಗೆ ನಮ್ಮ ಜೀವನದಲ್ಲಿ ಬಿಡು, ನಮ್ಮ ಅಮ್ಮಂಗೆ ಗೊತ್ತಲ್ವಾ, ಬಿಡು, ನಮ್ಮ ಅಪ್ಪಂಗೆ ಗೊತ್ತಲ್ವಾ, ಬಿಡು ಅವ್ರಿಗೆ ಗೊತ್ತ, ಅವ್ರನ್ನ ನಂಬ್ಕೊಂಡು ಜೀವನ ಮಾಡಬೇಡ. ನೀನು ಒಳಗಿನ ಕಣ್ಣನ್ನು ತೆರೆದಿಟ್ಕೋ, ಇನ್ನೊಬ್ಬರ ಕಣ್ಣುಗಳಿಂದ ಬದುಕೋದನ್ನು ಬಿಡು. ನಿನ್ನ ಕಣ್ಣನ್ನು ತೆರಿ, ನಿನ್ನ ಕಣ್ಣನ್ನು, ನಿನ್ನ ಒಳಗಿನ ಬೆಳಕನ್ನು ಕಾಣು, ನಿನ್ನೊಳಗಿನ ಇಣುಕಿ ನೋಡು, ನಿನ್ನ ಒಳಗಿನ ಬೆಳಕಿನಿಂದ ನೀನು ನಡಿ. ಇನ್ನೊಬ್ಬರ ಬೆಳಕಲ್ಲಿ ಎಷ್ಟು ದಿನ ನಡಿಬಲ್ಲೆ? ಅವರೆಲ್ಲ ಒಂದು ಕಡೆ ಬ್ಯಾಟ್ರಿ ಆಫ್ ಮಾಡಿಬಿಟ್ರು, ಮತ್ತು ನೀನು ಬದುಕು ಕತ್ಲಾಗ್ಬಿಡುತ್ತಲ್ಲ ಅಲ್ವಾ? ಹಾಗಾಗಿ ನಾವು ನಮ್ಮ ಅಕ್ಕ, ನಮ್ಮ ಅಪ್ಪ, ನಮ್ಮಮ್ಮ, ನಮ್ಮ ಗುರುಗಳು, ನಿಮ್ಮ ಸ್ವಂತ ಬೆಳಕಲ್ಲಿ ಚಲಿಸಿ ಅಲ್ವಾ? ನಿಮ್ಮ ಸುತ್ತಲೇ ಬೆಳಕಿದೆ, ಸುತ್ತಲೂ ಬಿಟ್ಬಿಡಿ, ನಿಮ್ಮ ಒಳಗೆ ಬೆಳಕಿದೆ, ಆ ಬೆಳಕನ್ನು ಕಂಡುಕೊಳ್ಳಿ. ಸುತ್ತ ಇರುವ ಇತರರು ಹಚ್ಚಿರುವ ಟಾರ್ಚ್ಗಳು ನಿಮ್ಮನ್ನು ನಡೆಸಲಾರವು, ನಡೆಸಬಲ್ಲವು, ಆದರೆ ತುಂಬ ದೂರ ನಡೆಸಬಲ್ ನಡೆಸಲಾರವು. ನಿಮ್ಮ ಟಾರ್ಚಿಂದ, ನಿಮ್ಮದೇ ಟಾರ್ಚಿಂದ ನಿಮ್ಮ ಬದುಕನ್ನು ನೀವು ನಡೆಸಬೇಕು. ಅರ್ಥ ಆಯ್ತಲ್ಲ? ಇದು ಬಹಳ ಮುಖ್ಯವಾದದ್ದು. ಹಾಗಾಗಿ ಇಲ್ಲ ಸರ್, ನಾನು ಕರೆಕ್ಟಾಗಿ ತಲೆ ಬಾಚ್ಕೊಳ್ತೀನಿ, ಕರೆಕ್ಟಾಗಿ ಶೂ ಹಾಕ್ಕೊಳ್ತೀನಿ, ಎಷ್ಟು ಗಂಟೆಗೆ ಎದ್ದೇಳ್ತೀನಿ ಸರ್, ಎಷ್ಟು ಗಂಟೆಗೆ ವಾಕಿಂಗ್ ಮಾಡ್ತೀನಿ ಸರ್, ಎಷ್ಟು ಗಂಟೆಗೆ, ಅಷ್ಟು ಮಾತ್ರ ಸಾಲದು, ಆ ಶಿಸ್ತು ಮಾತ್ರ ಸಾಲದು. ತಿಳುವಳಿಕೆ ಬೇಕು, ಜ್ಞಾನ ಬೇಕು, ಅರಿವು ಅಲ್ವಾ? ಶಿಸ್ತು ಪ್ರಥಮ ಹಂತ, ಆದರೆ ಜ್ಞಾನ ಅದು ಸಾಗರ. ಶಿಸ್ತೇ ಜ್ಞಾನ ಅಲ್ಲ, ಜ್ಞಾನಕ್ಕೆ ಶಿಸ್ತು ಒಂದು ದಾರಿ ಅಷ್ಟೆ. ಹಾಗಾಗಿ ನಿಮ್ಮ ಒಳಗಿನ ಬೆಳಕನ್ನು ನಂಬಿಕೊಂಡು ಜೀವನ ಮಾಡಿ, ನಿಮ್ಮ ಸುತ್ತಮುತ್ತಲಿನವ್ರು ನಂಬಿಕೊಂಡು ಜೀವನ ಮಾಡಬೇಡಿ. ಒಳ್ಳೆಯದಾಗ್ಲಪ್ಪ.